Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಚೆನ್ನೈ ವಿರುದ್ಧ ರಣರೋಚಕ ಎರಡು ರನ್ಗಳಿಂದ ಗೆದ್ದಿರುವಂತಹ ಆರ್ಸಿಬಿ ಮತ್ತೊಮ್ಮೆ ಇತಿಹಾಸ ನಿರ್ಮಿಸಿದೆ. ಕೆಂಪುಕೋಟೆಯಲ್ಲಿ Bengaluru ಹುಡುಗರ ಅಬ್ಬರ ಹೇಗಿತ್ತು, CSK ಹೇಗೆ ಮಕಾಡೆ ಮಲಗಿತು, ಬನ್ನಿ ನೋಡೋಣ.
Bengaluru ಇನ ಚಿನ್ನಸ್ವಾಮಿಯಲ್ಲಿ ನಡೆದ ಆರ್ಸಿಬಿ ಚೆನ್ನೈ ನಡುವಿನ ರಣರೋಚಕ ಕಾಳಗದಲ್ಲಿ Bengaluru ಹುಡುಗರು ಎರಡು ರನ್ಗಳ ಗೆಲುವಿನ ರಣಕೇಕೆ ಹಾಕಿದ್ದಾರೆ. ಕೊನೆ ಓವರ್ನ ಕೊನೆ ಬಾಲ್ವರೆಗೂ ಹೋರಾಟ ನಡೆಸಿದ ಆರ್ಸಿಬಿ ಬಾಯ್ಸ್ ಈ ಸೀಸನ್ ಅಲ್ಲಿ ಮತ್ತೊಮ್ಮೆ CSK ತಂಡವನ್ನ ಮಕಾಡೆ ಮಲಗಿಸಿದ್ದಾರೆ. ಕೊನೆ ಓವರ್ನ ಕೊನೆ ಬಾಲ್ವರೆಗೂ ಹೋರಾಟ ನಡೆಸಿದ ಆರ್ಸಿಬಿ ಬಾಯ್ಸ್ ಈ ಸೀಸನ್ನಲ್ಲಿ ಮತ್ತೊಮ್ಮೆ CSK ತಂಡವನ್ನ ಮಕಾಡೆ ಮಲಗಿಸಿದ್ದಾರೆ. ಟಾಸ್ ಗೆದ್ದ ಚೆನ್ನೈ ಫೀಲ್ಡಿಂಗ್ ಆಯ್ದುಕೊಳ್ತು. ಆರ್ಸಿಬಿ ಪರ ಕೊಹ್ಲಿ ಮತ್ತು ಬೆಥಲ್ ಜೋಡಿ ಹೊಡಿಬಡಿ ಆಟವಾಡಿ ಭರ್ಜರಿ ತೊಂಬತ್ತೇಳು ರನ್ಗಳ ಜೊತೆ ಆಟವಾಡ್ತು. ಆರ್ಸಿಬಿ ಮಿಡಲ್ ಆರ್ಡರ್ ಸಪ್ಪೆ ಆದ್ರೂ ತಂಡ ಇನ್ನೂರ ಹದಿಮೂರು ರನ್ಗಳ ಗುರಿ ತಲುಪಲು ಕಾರಣವಾಗಿದ್ದು ಆರ್ಸಿಬಿ ಸುನಾಮಿ ಆಟಗಾರ ರೊಮ್ಯಾರಿಯೋ ಶೆಫರ್ಡ್. ಹದಿನಾಲ್ಕು ಬಾಲ್ನಲ್ಲಿ ಅಬ್ಬರದ ಅರ್ಧ ಶತಕ ಚಚ್ಚಿದ ಶೆಫರ್ಡ್ ಚೆನ್ನೈ ಬೌಲರ್ಗಳ ಮೇಲೆ ಭರ್ಜರಿ ಸವಾರಿ ಮಾಡಿದ್ರು. ಆರ್ಸಿಬಿ ನೀಡಿದ್ದ ಇನ್ನೂರ ಹದಿನಾಲ್ಕು ರನ್ಗಳ ಗುರಿ ಬೆನ್ನತ್ತಿದ ಚೆನ್ನೈ ಪರ ಓಪನರ್ ಆಯುಷ್ ತೊಂಬತ್ನಾಲ್ಕು ರನ್ ಗಳಿಸಿ ಶತಕದ ಅಂಚಿನಲ್ಲಿ ಎಡಬಿದ್ರು. Yash Dayal ಓವರ್ನ ಕೊನೆಯ ಮೂರು ಬಾಲ್ನಲ್ಲಿ ಚೆನ್ನೈ ಗೆಲುವಿಗೆ ಹದಿಮೂರು ರನ್ ಬೇಕಿತ್ತು. ಕ್ರೀಸ್ಗೆ ಬಂದ ಶಿವಂ ದೂಬೆ ಸಿಕ್ಸರ್ ಗಟ್ಟಿದ್ರು. ಆದ್ರೆ ಈ ಬಾಲ್ ನೋ ಆಗುತ್ತೆ. Bengaluru ಇಗರು ಅಷ್ಟೇ ಮ್ಯಾಚ್ ಕೈಚೆಲ್ಲಿತು ಅಂದುಕೊಂಡಿದ್ರು. ಆದ್ರೆ ಡೆತ್ ಓವರ್ನಲ್ಲಿ ಚೆನ್ನೈ ತಂಡವನ್ನು ಮಕಾಡೆ ಮಲಗಿಸಿದ ಆರ್ಸಿಬಿ ಎರಡು ರನ್ಗಳ ರೋಚಕ ಗೆಲುವು ದಾಖಲಿಸಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಆರ್ಸಿಬಿ ಅಭಿಮಾನಿಗಳ ಖುಷಿಗೆ ಪಾರವೇ ಇಲ್ಲದಾಗಿದೆ. Bureau report, TV nine.